ನಾವು ಈಗ ಹೋಗ್ತಾ ಇರೋದು ತುಮ್ಟಿಗೆ. ಸಂಡೇ ಇವತ್ತು ಸ್ಪೆಷಲ್ ಆಗಿ ಎಲ್ಲ ಬಿರಿಯಾನಿ ಎಲ್ಲ ಮಾಡಿಸ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್ ಎಲ್ಲರೂ ಸೇರಿ. ಒಳಗಡೆ ಎಲ್ಲ ಇನ್ನ ಸೇಮು ಹೆಂಗಿದೆ ನೋಡಿಲ್ಲ, ನೋಡಬೇಕು. ನೋಡ್ತಾ ಇದ್ರೆ ಒಂಥರ ಚಿಕ್ಕಮಗಳೂರು ಥರ ಕಾಣ್ತಾ ಇದೆ. ಇರೋದು ಇದು ಬಳ್ಳಾರಿಯಲ್ಲೇ ಟುಮ್ಟಿ ಹಿಲ್ಸ್ ಅಂತೇಳಿ. ನೀವು ಯಾರಾದ್ರೂ ಮಿಸ್ ಆದರೆ ಬಂದು ಪಕ್ಕ ನೋಡಿ ಹೋಗಿ.
ಓಕೆ.
ಬ್ರೋ, ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಈಗ?
ಓಕೆ, ಹಾಯ್ ಫ್ರೆಂಡ್ಸ್, ಒಂದು ಆರು ಜನ ಜಿಮ್ಮೇಟ್ಸ್ ಎಲ್ಲ ಸೇರಿ ತುಮ್ಟಿಗೆ ಹೋಗ್ಬೇಕಂತಿದ್ದೀವಿ. ಓಕೆ, ಇಲ್ಲಿ ಬಿರಿಯಾನಿ ಎಂಜಾಯ್ ಮಾಡಿ ಪಾರ್ಸಲ್ ತಗೊಂಡೋಗ್ತದೆ.
ಇದು ಬಂದ್ಬಿಟ್ಟು ಡಬ್ರಾ ಬಿರಿಯಾನಿ ಅಂತೇಳಿ ಬಳ್ಳಾರಿಯಲ್ಲಿ ಇದು ಫೇಮಸ್ ಗುರು. ಬೆಳಿಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ತುಂಬ ಚೆನ್ನಾಗಿರ್ತದೆ. ಇದು ಬೆಂಗಳೂರು ರೋಡು, ದೊಡ್ಡ ಮಾರ್ಕೆಟ್ ಹೋಗೋ ರೂಟಲ್ಲಿ ಡಬ್ರಾ ಬಿರಿಯಾನಿ ಅಂತಾರೆ. ತುಂಬ ಆಯಿತು ಗುರು, ಬಿರಿಯಾನಿ ಎಲ್ಲ ಪಾರ್ಸಲ್ ಕಟ್ಟಿಸ್ಕೊಂಬಿಟ್ಟಿದ್ವಿ. ಬಿರಿಯಾನಿ, ಗ್ಲಾಸು, ವಾಟ್ರು ಅಂತೇಳಿ ಎಲ್ಲ ರೆಡಿ ಆಗಿಬಿಟ್ಟಿದ್ವಿ. ಆಯ್ತು, ಈಗ ಹೋಗೋಣ ಅಂತ ಹೇಳಿ ಡಿಸ್ಕಸ್ ಮಾಡ್ತಿದ್ವಿ. ಬೆಳಿಗ್ಗೆ ಮಾತ್ರ ತುಂಬ ಚಳಿ ಇದೆ. ಎಲ್ಲೋ ನೋಡ್ತಾ ಇದ್ರಲ್ವಾ?
ಟೈಮಿಂಗ್ ಅಂದರೆ ಇದು ಗುರು, ನಾವು ಹೋಗೋ ಟೈಮಲ್ಲಿ ಕರೆಕ್ಟಾಗಿ ಗಾಡಿ ಪಂಚರ್ ಆಯಿತು. ಆಹಾ, ಏನು ಟೈಮಿಂಗ್ ಗುರು ಇದು! ಈ ಥರ ಪ್ಲ್ಯಾನ್ ಮಾಡಿ ಹೋಗುವಾಗ ಪಂಚರ್ ಆಗುತ್ತೆ ನೋಡಿ. ಇಲ್ಲಿ ನೋಡಿ, ಮೇಕ್ ನೋಡಿ ಎಷ್ಟು ದೊಡ್ಡದು ಹೋಗಿದೆ ಟೈರ್ ಒಳಗಡೆ. ಹಾಂ, ಎಷ್ಟು ದೊಡ್ಡ ಮೇಕ್ ಹೋಗಿದೆ. ಆ್ಯಕ್ಚುಲಿ ಇದು ಟ್ಯೂಬ್ಲೆಸ್ ಟೈರ್ ಸರಿ ಹೋಗಿದೆ. ಟ್ಯೂಬಿಂದ ಆಗಿದ್ರೆ ಇವತ್ತು ಟೈಮೆಲ್ಲ ಇದು ಆಯಿತು. ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಒಂದು ಬೈಕ್ ಪಂಚರ್ ಆಗಿದೆ ಅಂದರೆ ಇನ್ನೊಂದು ಬೈಕು ಪಂಚರ್ ಆಗಿದೆ ನೋಡಿ. ಹೆಂಗಿದೆ ನೋಡಿ ನಮ್ಮ ಟೈಮ್. ಅಂತೂ ಇಂತೂ ನಮ್ಮ ಗಾಡಿ ಅಂತೂ ರೆಡಿ ಆಯ್ತಪ್ಪ. ಬಟ್ ನಮ್ಮ ಟೈಮ್ ಚೆನ್ನಾಗಿದೆ ಅನಿಸುತ್ತೆ, ಯಾಕಂದರೆ ಮೆಕ್ಯಾನಿಕ್ ಆ ಟೈಮಲ್ಲಿ ರೆಡಿ ಆಗಿದ್ದಾರೆ 6 ಗಂಟೆಗೆ.
ಹೆಂಗಿದೆ ಪ್ಲೇಸ್ ಎಲ್ಲ? ಬನ್ನಿ ನೀವು ವೀಕೆಂಡ್ ಅಲ್ಲಿ ಸಂಡೇ ಆ ಥರ ಬಂದು ಈ ಥರ ಎಂಜಾಯ್ ಮಾಡಿ ಮನೇಲಿ ಮಲ್ಕೊಂತೀರಲ್ಲ.
ಈ ವಿಂಟರ್ ಸೀಸನ್ ಅಲ್ಲಿ ಬೆಸ್ಟ್ ಪ್ಲೇಸ್ ತುಮ್ಟಿ ಹಿಲ್ಸ್.
ಈ ಬ್ಯಾಚ್ಗೆ ಲವರ್ ಬಾಯ್ ಅಂದ್ರೆ ನಮ್ಮ ಅಣ್ಣನೇ.
Tumti hills, Tumti hills.
ಹೇಳ್ದಷ್ಟು ಈಸಿ ಇಲ್ಲ, ಫುಲ್ ಕಷ್ಟ ಇದೆ ತುಂಬ. ಕಲ್ಲು ಈ ಥರ ಎಲ್ಲ ಇದೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಗುರು. ಬಳ್ಳಾರಿಯಲ್ಲಿ ಈ ಥರ ಇದೆ. ಬಟ್ ನೀವು ಯಾರನ್ನ ಫ್ರೀ ಆಗಿದ್ರೆ ಒಂದ್ಸಲ ಸಂಡೇ ಬಂದು ಹೋಗಿ. ಬಟ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ಇನ್ನೂ ಎಂಟ್ರೆನ್ಸ್, ಇದು ಹೋಗ್ತಾ ಇರೋದು ಎಂಟ್ರೆನ್ಸು. ಇನ್ನು ಹೋಗ್ತಾ ಹೋಗ್ತಾ ಒಳಗಡೆ ಫುಲ್ ಇದೆ. ತುಂಬ ಖುಷಿ ಆಗ್ತಾ ಇದೆ. ಸಂಡೇ ಮಾರ್ನಿಂಗ್ 6 o'clock ಬಂದಿದ್ವಿ. ಸ್ವಲ್ಪ ಗಾಡಿ ಎಲ್ಲ ಪಂಚರ್ ಆಗಿದ್ದಕ್ಕೋಸ್ಕರ ಲೇಟ್ ಆಗ್ಬಿಡ್ತು. ತುಂಬ ಮಂದಿ ಬರ್ತಾ ಇದ್ದಾರೆ. ಕೆಲವರು ಅಲ್ಲೆಲ್ಲ ನಿಂತು ಬಿಟ್ಟಿದ್ದಾರೆ, ಮೇಲೆ ಹೋಗೋಕ್ಕಾಗ್ತಿಲ್ಲ. ಸೂಪರ್ ಗುರು, ಒಳ್ಳೆ ಎಕ್ಸ್ಪೀರಿಯನ್ಸ್. ನೋಡೋಕೆ ಒಂಥರ ಕಾಡು ಪ್ರದೇಶ ಥರ ಇದೆ. ಇಲ್ಲಿ ಎಲ್ಲ ಚಿರತೆ, ಸಮಿಂಗ್ ಕರಡಿ ಈ ಥರ ಎಲ್ಲ ಇರೋ ಚಾನ್ಸ್ಗಳು ಇರ್ತದೆ. ಬಟ್ ಭಾಳ ಸೇಫಾಗಿ ಹೋಗ್ಬೇಕು. ಫ್ಯಾಮ್ಲಿ ಹಿಂದೆ ಬಂದಾಗ ಮಾತ್ರ ಸ್ವಲ್ಪ ನೋಡ್ಕೊಂಡು ಬನ್ನಿ ಅನುಕೂಲವಾಗಿ. ಬಟ್ ಸ್ವಲ್ಪ ಜನ ಇದ್ದಾಗೆ ಬರ್ಬೇಕು, ನೀವು ಸಿಂಗಲ್ ಆಗಿ ಬರಬಾರ್ದು. ಇದನ್ನ ಮ್ಯಾಲೆ ಎಂಟ್ರೆನ್ಸ್ ಹೋಗೋ ರೂಟ್ ಇದು. ಸುಮಾರು ಕೆಳಗಿಂದ ಮೇಲ್ಗಡೆ ಹೋಗೋ 5 ಕಿಲೋಮೀಟರ್ ಇದೆ. ಊಟ ಸರಿ ಇಲ್ಲ. ಫ್ರೆಂಡ್ಸ್ ಎಲ್ಲರ ಹಿಂದೆ ಹೋಗ್ತಾ ಇದೀವಿ. ಯಾವುದೇ ಥರ ತೊಂದರೆ ಇಲ್ಲ. ರೋಡ್ ಮಾತ್ರ ಫುಲ್ ಕಚಡ ಇದೆ. ಇವಾಗ ಬನ್ನಿ. ಗಾಡಿ ಹೋಗ್ತಾ ಇಲ್ಲ ಮೇಲಕ್ಕೆ. ಫುಲ್ಲು ಎಲ್ಲ ಕಲ್ಲು ಎಲ್ಲ ಇದೆ. ಫುಲ್ಲು ಡೇಂಜರ್ ಇದೆ ಪ್ಲೇಸ್ ಮಾತ್ರ. ನಾನು ಹಂಗೆ ಹೊಡಿತಾ ಇದೆ.
ಅಂತ ಕೇಳಿರ್ತೀರಿ ನೀವು.
ಇಲ್ಲಿ ನೋಡಾಗಿದೆ.
ಬೋಟ್ ರೈಡಿಂಗ್
ಯಾರ ಜೋಶೆಲ್ಲ ಅವ್ರು ಇದಾರ.
3 to 5 hours ಹೋಗ್ಬೋದು ಬರೀ ಬೋಟ್ ರೈಡಿಂಗ್. ಅದು ಹೆಂಗಿರುತ್ತೆ ಗೊತ್ತಾ ಲೈಫಲ್ಲಿ ಒಂದು ಅನುಭವ ಸರ್ ಅದು.
Welcome to ಟುಮಟಿ ಹಿಲ್ಸ್. ಟಡಾನ್ ಟಡಾನ್. ನೋಡಿ ಗುರು, ತುಂಬ ಚೆನ್ನಾಗಿದೆ. ಇನ್ನು ಫುಲ್ಲು ಫುಲ್ ಕೆಳಗಡೆ ಇದೆ. ಭಾಳ ಡೇಂಜರ್ ಇದೆ ಪ್ಲೇಸ್. ಬಟ್ ನೋಡೋಕೆ ಫುಲ್ಲು ಚೆನ್ನಾಗಿದೆ. ಜೀವನದಲ್ಲಿ ಏನು ಮಾಡ್ತೀರಿ? ಮನೆಯಲ್ಲಿ ಇದ್ದು ಬೇಮಾರಿ ಆಗಿರ್ಬೇಕು. ಸರಿ, welcome to.
Tumti hills, Tumti hills.
ಹೆಂಗಿದೆ ಗುರು ನಮ್ಮ ಬಳ್ಳಾರಿ ಚಿಕ್ಕಮಗಳೂರು ಪ್ಲೇಸ್?
ಎಕ್ಸಲೆಂಟ್ ಇದೆ. ವಿಂಟರ್ ಸೀಸನ್ ಅಲ್ಲಿ ಕಂಪಲ್ಸರಿ ಬರಬೇಕಾಗಿರೋ ಪ್ಲೇಸ್. ಬನ್ನಿ ಫ್ರೆಂಡ್ಸ್, ಎಂಜಾಯ್ ಮಾಡಿ.
ಓಕೆ, ನೋಡಿದ್ರಲ್ವಾ, ನಮ್ಮ ಹುಡುಗರು ಫುಲ್ಲು ಖುಷಿಯಾಗಿದ್ದಾರೆ. ಆ್ಯಕ್ಚುಲಿ ಅಲ್ಲಿ ಬಿರಿಯಾನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಬಿರಿಯಾನಿ ಕರ್ಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಈ ಕ್ಲೈಮೇಟಿಗೆ ಫುಲ್ ಟೆಂಪ್ಟ್ ಆಗ್ತಾ ಇದ್ದೀರಾ.
ಯಾ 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 ನೆಕ್ಸ್ಟ್ ಬಿರಿಯಾನಿ ತಿನ್ನೋದೇ, ಎಂಜಾಯ್ ಮಾಡೋದೇ.
ಬಿರಿಯಾನಿ ಎಂಜಾಯ್ ಮಾಡೋದೆ. ಬಟ್ ನೀವು don't miss. ನೀವು ಮನೇಲಿದ್ದರೆ ಮಾತ್ರ ಟೈಮ್ ವೇಸ್ಟ್ ಮಾಡಬೇಡಿ. ನೀವು ಇದ್ದಷ್ಟು ಟೈಮಲ್ಲಿ ಫ್ರೀ ಇದ್ದಾಗ ಫ್ರೆಂಡ್ಸ್ದಲ್ಲಿ ಎಂಜಾಯ್ ಮಾಡಿ. ನಾವು ಮಾಡ್ತಿದ್ದೀವಿ ಅಂತ ಹೇಳ್ತಿಲ್ಲ, ಆದಷ್ಟು ಜೀವನ ಏನೇನಿಲ್ಲ ಗುರು, ಇರೋಷ್ಟು ದಿನ ಅಷ್ಟೇ. ಯಾಕಂದ್ರೆ ನಾಳೆಗೆ ಹಾಕೋದು ಚಿಲ್ಲಿರ್ರಿ.
ಎಂಜಾಯ್ ಮಾಡಿ ಬ್ರೋ, ಬನ್ನಿ ಟುಮ್ಟಿ ಹಿಲ್ಸಿಗೆ
ಯಾಕಂದ್ರೆ ಜಾಲಿ ಎಲ್ಲ ಜಾಲಿ, ಲೈಫೇ ಜಾಲಿ, ಏನು ಕನ್ಸ್ಕೊಂಡ್ಬೇಡ್ರಿ ಪ್ರೆಸೆಂಟ್.
ಏ ಜಾಲಿ ಜಾಲಿ ಜಾಲಿ.
ಅಂದ್ರೆ ಇದು ಗುರು, ಈ ಪ್ಲೇಸ್ ನೋಡ್ಕಂತ, ನೈಂಟಿ ಹೊಡ್ಕಂತ, ಬೀರ್ ಕುಡ್ಕಂತ, ಬಿರಿಯಾನಿ ತಿನ್ಕಂತ, ಇದಕ್ಕಿನ್ನ ಸುಖ ಏನ್ ಬೇಕು ಹೇಳಿ?
ಶೇಡಿಂಗ್ ಚೆನ್ನಾಗೈತೆ.
ನಿಜವಾಗ್ಲೂ ಎಷ್ಟು ದುಡ್ಡಿದ್ರು ವೇಸ್ಟ್ ಜೀವನದಲ್ಲಿ. ನೆಮ್ಮದಿ ಇರಬೇಕು, ಖುಷಿ ಇರಬೇಕು. ನೀವು ದಿನ ದುಡ್ಡು ದುಡ್ಡು ಅಂತೇಳಿ ದುಡ್ಡಿಂದ ಹೋದ್ರೆ ಮಾತ್ರ ನಿಮ್ಗೆ ಸಿಗೋದೆಲ್ಲ ಹೇಳ್ಬಾರ್ದು ಅದು.
ಸಂತೋಷ ಇರಬೇಕು. ಹಾ ಬ್ರೋ, ಫೋನ್ తీసుకో ఏమన్నా తీసుకో.
ಇರೋಷ್ಟು ದಿನ ಚಿಲ್ಲಾಗಿರ್ರಿ. ನೋಡಿ ಇಲ್ಲಿ ಏನ್ ಸುಖ ರೀ ಇದು.
ಜೀರಾ ಸೋಡಾ
ಹೆಂಗಿದೆ ಲೈಫ್? ಜಾಲಿ, ಎಲ್ಲ ಜಾಲಿ.
ಜಾಲಿ ಜಾಲಿ. ನಾನು ಹೇಳ್ದೆ, ನಂಗೆ ಹೇಳು.
ನಮ್ ಸಾರ್ ಮಾತ್ರ ಜೀರಾ ಸಾರು ಹೊಡಿತಿದ್ದಾರೆ. ಮಿಡಿಲ್ ಇರೋ ಸಾರ್ ಮಾತ್ರ ಯಾವ್ದು ರೆಡ್ ಬುಲ್, ರೆಡ್ ಬುಲ್ ಕುರಿತಾ ಇದ್ದಾರೆ. ಈ ಕಡೆ ಲಾಸ್ಟ್ ಅಣ್ಣ ಅಂತಿದ್ದಾರೆ, ಪ್ರಶಾಂತ್ ಅಣ್ಣವರು. ಅಣ್ಣ ನೀವೇನ್ ಕುಡಿತಿದ್ದೀರಾ? ಮೊನಿಟ್ ವಾಟರ್ ಅಂತ. ನೋಡಿ, ನೀವು ಇದರಲ್ಲಿ ನೋಡಿದ್ರೆ ಲೈಕ್ ಕಮೆಂಟ್ ಮಾಡಿ ಯಾವ್ದು ಕುಡಿತಾ ಇದಾರೆ ಅಂತೇಳಿ.
ಸಾರಿ ಕೊಡು.
ನಮ್ಮ ತರ ಬಂದಿದ್ದಾರೆ, ಯಾರೋ ತಾರ್ ಗಾಡಿನ ತಂದ್ಬಿಟ್ಟಿದ್ದಾರೆ ಇಲ್ಲಿ. Bye bye Ballari,
Bye bye Tumti Hills.
ಏ ಎಂಜಾಯ್. ಸುಖದಲ್ಲಿ ಸ್ವರ್ಗ ಯಾರಿಗೆ ಬೇಕು?
Yo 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 yo
ಇಲ್ಲಿ ಚಿರತೆ ಬಂದ್ರೆ ಕೇಳೋರು ಇಲ್ಲ. ನಮ್ಮ ಎರಡು ಹಿಂದೆ ಚಿರತೆಗಳು ಇದಾವ, ಮುಂದೆ ಸಿಂಹ ಇದೆ. ಯಾ ಚಿರತೆ ಬಂದ್ರು ಭಯ ಇಲ್ಲ ನಮಗೆ.
yo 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 friends, come one second to Tumti Hills.
Come on come on Ballari Tumti Hills ತರ ಇರ್ತೈತ್ ನೋಡಿ ನಮ್ಮ ಬಳ್ಳಾರಿ ಹುಡುಗರು ಅಂದ್ರೆ.
ಸ್ವಲ್ಪ ಕೆಳಗಡೆ ಹೇಳ್ತೀನಿ, ಇಲ್ಲಿಡೆ
ನಿಜವಾಗ್ಲೂ ಟ್ರೆಕ್ಕಿಂಗ್ ಪ್ಲೇಸ್ ಮಾತ್ರ ಸೂಪರ್ ಗುರು, ಹಾನ್ಸಮ್.
ಹಿಂಗಿಡ.
ಬಂದ್ರೆ ನೆಕ್ಸ್ಟ್ ಟೈಮ್ ನಿಮ್ ಫ್ರೆಂಡ್ಸ್ ಹತ್ರ ಬನ್ನಿ, ಎಂಜಾಯ್ ಮಾಡಕ್ ಮಾತ್ರ ಸೂಪರ್. ಬರುವಾಗ ಏನೋ ತಿನ್ನಕ್ ತಂದ್ಕೊಳ್ಳಿ, ಯಾಕಂದ್ರೆ ಮ್ಯಾಲೆ ಬರೋಷ್ಟ್ರೊಳಗೆ ಹೊಟ್ಟೆ full ಹಸಿವಾಗುತ್ತೆ.
Water is compulsory.
Compulsory water.
Water ಇಲ್ಲ ಅಂದ್ರೆ
ನಿಮ್ಗೆ ಇಲ್ಲಿ ಯಾರು ಕೇಳಿದ್ರು ಕೂಡ ಕೊಡಲ್ಲ, ವಾಟ್ರು ಇಲ್ಲಲ್ಲ.
ಫಸ್ಟ್ ವಾಟರ್ ಹೋಗಲ್ಲ, ಆಮೇಲೆ ಬಾಡಿ ಹೋಗಲ್ಲ.
ಹಾ
ಮೇಲೆ
ಓ, ಇವ್ರು ಯಾರು ಅನ್ಕಂತಿದ್ರಾ? ನಮ್ ಬ್ಯಾಚ್ಗೆ ಇವರೇ ದೊಡ್ಡ ದಿಕ್ಕರು.
ಎಲ್ಲ ಕಾಣಿಸ್ತಾರೆ.
ಅಣ್ಣ ನಿಧಾನ ಹೊಡಿ ಅಣ್ಣ, ನನ್ಗೆ ಭಯ ಆಗ್ತತೆ.
ಅವ್ರಿಗೆ ಅಂಕಲ್ ಸಾರ್ ಬಂದಿಲ್ಲ?
ಸರ್ ಹಿಂದೆ ಇದ್ದಾರಲ್ಲ ಸರ್.
ಇಲ್ಲಲ್ಲ
ಹಲೋ
ಸಾರ್ ಅವರಲ್ಲ, ಅವರಿಬ್ರು.
ಸ್ಕೂಟಿ,
ಸ್ಕೂಟಿಗಳು ದುಮ್ಮೆದ್ದೋತಾವೆ, ಕೆಟ್ಟೋಗ್ಬಿಡ್ತಾವ ಸ್ಕೂಟಿ.
ಹಲೋ.
ಯೋ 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 ಮುಂದಿಡ ಇನ್ನ ಕ್ಯಾಮ್ರಾ ಎಷ್ಟು ಸ್ವಲ್ಪ ಹೈಟ್ ಮಾಡ್ಕೋಬೇಕು.
ಓಕೆ ಗುರು, ತುಂಬ thanks. ನಿಮ್ಗೆ ಇಷ್ಟ ಆದ ಲೈಕು, ಶೇರು, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ. ಇದೇ ಥರ ನಮಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಕಾಣ್ತೀನಿ ನಾನು ಇಲ್ಲ ನನ್ನ ಫ್ರೆಂಡ್ಸ್ ಹತ್ರ. ನನಗೆ ಇದೇ ಥರ ಸಪೋರ್ಟ್ ಮಾಡಿ. Please like and share and comments, subscribe.